ಅದರ ಜೊತೆಗೆ ಬೇರೆಯವರನ್ನ ಕೂಡ ಬೆಳೆಸುವಂತ ನಿಮ್ಮ ಮನಸ್ಥಿತಿಗೆ ಒಂದು ಶರಣು ಅಂತ ಹೇಳ್ತಾ, ನಿಮ್ಮ ಸಂಪೂರ್ಣ ಟೀಮ್ಗೆ ನಿಮ್ಮ ಪ್ರೊಡಕ್ಷನ್ ನಲ್ಲಿ ಮೂಡ್ ಬರ್ತಿರುವಂತ rishab shetty ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ಇದು ಐದನೇ ಸಿನಿಮಾ ಅಂತ ನಾನು ಭಾವಿಸ್ತೇನೆ. ಸೊ ಶುಭವಾಗ್ಲಿ ನಿಮ್ಮ ಟೀಮ್ಗೆ ಅಂತ ಹೇಳ್ತಾ ನಿಮ್ಮ ಬಾಯಿಂದಲೇ ಟ್ರೇಲರ್ ಲಾಂಚ್ ಹೇಳ್ಬಹುದಾ?
ಆ, ಮೊದಲನೇದಾಗಿ ಮಾಧ್ಯಮದ ಎಲ್ಲ ಹಿರಿಯರಿಗೆ, ಸ್ನೇಹಿತರಿಗೆ, ಕಿರಿಯರಿಗೆ ಎಲ್ರಿಗೂ ಧನ್ಯವಾದಗಳು. ಆ, ಈ ಒಂದು ಪತ್ರಿಕಾಗೋಷ್ಠಿಗೆ ನೀವೆಲ್ಲರೂ ಆಗಮಿಸಿದ್ದಕ್ಕೆ. ಆ, ನಿನ್ನೆನೂ ಸಿಕ್ಕಿದ್ವಿ, ಮತ್ತೆ ಇವತ್ತು ಸಿಗ್ತಾ ಇದ್ದೀವಿ. ಆ, ನಾನು ನನ್ನ ಕರಿಯರಲ್ಲಿ ಸುಮಾರಷ್ಟು ಹೊಸಬ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಬಂದಿದ್ದೆ. ನಾನು ನಿರ್ದೇಶನ ಮಾಡಿರೋ ಸಿನಿಮಾ ಆಗಲಿ, ನಟನೆ ಮಾಡಿರೋದಾಗ್ಲಿ, ನಿರ್ಮಾಣ ಮಾಡಿರೋದಾಗ್ಲಿ. ಸೊ ಮತ್ತೆ ಆ, rishab shetty ಆದ ನಾನು ಆ, ಎರೆಹಂಚಿನಾಳ ಗ್ರಾಮದಿಂದ ಶರಣಮ್ಮ ಶೆಟ್ಟಿ ಅನ್ನುವಂತ ಒಂದು ಹೊಸ ಹೀರೋಯಿನ್ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಶಿವಮ್ಮ ಬನ್ನಿ. ಸೊ ಇನ್ನೊಬ್ರು ಇಂಡಸ್ಟ್ರಿಗೆ ಹೀರೋಯಿನ್ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀವಿ.
ನಮ್ಮ ಶಿವಮ್ಮ ಸಿನಿಮಾದ ಲೀಡ್ ರೋಲ್ ನಲ್ಲಿ ಕಾಣಿಸ್ಕೊಳ್ತಿರುವಂತಹ ಶರಣಮ್ಮ ಅವರು.
ಈ ಚಿತ್ರದ ವಿಶೇಷ ಏನಂತಂದ್ರೆ, ಒಂದ್ ಚಿಕ್ಕದಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ, ಮತ್ತೆ ಮಾತಾಡೋಣ. ಎರೆಹಂಚಿನಾಳ ಅನ್ನುವಂತ ಒಂದು ಇಡೀ ಗ್ರಾಮ ಸೇರ್ಕೊಂಡು ಈ ಸಿನಿಮಾನ ಮಾಡಿರೋದು. ನಾನು ಅವರು ಜಸ್ಟ್ ಒಬ್ರು ಬೆಂಗಾವಲಾಗಿ, ನಾನೊಬ್ಬ ನಿರ್ಮಾಪಕನಾಗಿ ನಿಂತಿದ್ದೆ ಬಿಟ್ರೆ, ಸಂಪೂರ್ಣ ಇಡೀ ಎರೆಹಂಚಿನಾಳ ಗ್ರಾಮದ ಕಲಾವಿದರು, ಕಲಾವಿದರು ಅಂದ್ರೆ ಅವರು ಊರವರು, ಗ್ರಾಮಸ್ಥರು, ಅವರೇ ಸೇರ್ಕೊಂಡು, ನಮ್ಮ ನಿರ್ಮಾ ನಮ್ಮ ನಿರ್ದೇಶಕರು ಕೂಡ ಅವರ ತಂದೆ ಊರದು. ಸೊ ಅಲ್ಲಿಂದ ಶುರುವಾಗಿ ಶಿವಮ್ಮ ಅವರಾಗ್ಲಿ, ಉಳಿದ ಎಲ್ಲ ಆ, ಕಲಾವಿದರು ಕೂಡ ಅದೇ ಊರವರು. ಚಿತ್ರೀಕರಣ ಮಾಡಿದ್ದು ಕೂಡ ನಾವು ಎರೆಹಂಚಿನಾಳದಲ್ಲೇ. ಸೊ ಹಾಗಾಗಿ ಈ ಸಿನಿಮಾದ ಟ್ರೈಲರ್ ಅನ್ನ ಶಿವಮ್ಮ ಅವರು ರಿಲೀಸ್ ಮಾಡಿದ್ರೆ ಬೆಟರ್ ಅಂತ ನಾನು ಅನ್ಕೊಳ್ತೀನಿ.
So sweet.
Trailer launch ಅಂತ ಹೇಳ್ಬಿಡಿ, ನೋಡೋಣ ಹೇಗ್ ಬರುತ್ತೆ.
Trailer launch.
Trailer launch.
Trailer launch ಬಿಡುಗಡೆ ಆಗತ್ರಿ ಶಿವಮ್ಮ ಫಿಲ್ಮ್. ಇದನ್ನ ಎಲ್ಲರೂ ಸಿನಿಮಾ ಜೂನ್ ಹದ್ನಾಲ್ಕಕ್ಕೆ ಚಾಲೂ ಆಗತ್ರಿ. ಎಲ್ಲರೂ ಬಂದು ನೀವು ನೋಡಿ ನಮ್ಗೆ ಆಶೀರ್ವಾದ ಇರ್ಬೇಕು ನಿಮ್ದು. ಇಂಥ ಹತ್ತು ಪಿಕ್ಚರ್ ಬಂದು ನಾವಿಲ್ಲಿ ವೇದಿಕೆ ಮೇಲೆ ಆ, ನಿಮ್ಮೆಲ್ಲರ ಆಶೀರ್ವಾದ, ದಯ, ಮಯ, ಅಣ್ಣ, ಅಕ್ಕ, ತಮ್ಮ, ತಂಗಿ, ಮಕ್ಕಳು ಇವರು. ಆ ಇದಕ್ಕೆ ನಮ್ಮ ಡೈರೆಕ್ಟರ್ ಜಯಶಂಕರ್ ಆರ್ಯಾರ್. ಇದಕ್ಕ ಬಂಡವಾಳ ಹಾಕಿದಾರ ನಮ್ಮ rishab shetty ಅವರು. Thanks. ಅವರು ನಮ್ಮ ಕಡೆಯಿಂದ ಹತ್ತು ಪಿಕ್ಚರ್ ಮಾಡುವಂತ ಆ ಶಕ್ತಿ ಅವ್ರಿಗೆ ಕೊಡ್ಲಿ.
ಎಷ್ಟು
ನಿಮ್ ಬೆಂಗಳೂರು ಜನ ಎಲ್ಲ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ಒಳ್ಳೇದನ್ನ ಅಳವಡಿಸ್ಕೊಂಡು ಕೆಟ್ಟದನ್ನ ನಮ್ಮಲ್ಲಿ ಬಿಟ್ಟು ಈ ಪಿಕ್ಚರ್ ಎಲ್ಲಾರು ಹತ್ತು ಮಂದಿ rishab shetty ಅವ್ರೆ ನಿಮ್ ಫ್ಯಾಮಿಲಿನೂ ಕರ್ಕೊಂಡ್ ಬರ್ಬೇಕು ನಮ್ಮ ಪಿಕ್ಚರ್. ನೀವು ಎಲ್ಲ ನಿಮ್ಮ ಅಕ್ಕ ತಂಗಿರು, ನಿಮ್ಮ ಫ್ಯಾಮಿಲಿ ಅವರು ಎಲ್ಲಾರು ಬಂದು ಈ ಪಿಕ್ಚರ್ ನೋಡಿ ಆ, ಹಳ್ಳ್ಯಾಗ
ನೀವು ಆಮೇಲೆ ಅದನ್ನೆಲ್ಲ ಮಾತಾಡ್ಲಿಕ್ಕೆ ಇದೆ, ಇವಾಗ ಬರೀ ಟ್ರೇಲರ್ ಲಾಂಚ್ ಅಷ್ಟೇ.
ನಮ್ಮ.
Yes, so sweet. Yes.